ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಬಲವಂತದಿಂದ ಸಾಮ್ರಾಟ್ನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ ಸೂರ್ಯ. 5 ನಿಮಿಷಗಳ ನಡುಗೆಯ ನಂತರ ಸೂರ್ಯ ಇದ್ದ ಬಾಡಿಗೆ ಮನೆ ತಲುಪಿ ಮನೆಯೊಳಗೆ ಪ್ರವೇಶಿಸಿದರು. ಒಂದು ಹಾಲ್, ಅಡುಗೆ ಮನೆ ಹಾಗೂ ರೂಮ್ ಇರುವ ಪುಟ್ಟ ಮನೆಯದು. ಆತ್ಮೀಯತೆಯಿಂದ ಅವನನ್ನು ಒಳಗೆ ಬರಮಾಡಿಕೊಂಡ ಸೂರ್ಯ ಅವನಿಗೆ ಎಂದು ಕುಡಿಯಲು ನೀರು ಕೊಟ್ಟು ನಂತರ ಫಸ್ಟ್ ಏಡ್ ಬಾಕ್ಸ್ ತಂದು ತಾನೇ ಸಾಮ್ರಾಟ್ನ ಹಣೆಗೆ ಫಸ್ಟ್ ಏಡ್ ಮಾಡಿದ. ನಂತರ, ಬ್ರದರ್, ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಆದರೆ ನಾನು ಈಗಷ್ಟೇ ಬಂದಿರೋದ್ರಿಂದ ಅಡುಗೆ ಇನ್ನೂ ಮಾಡಿಲ್ಲ. ಸೊ ಅಲ್ಲಿಯವರೆಗೂ ಏನು ತಗೋತೀರಾ? ಕಾಫಿ, ಟೀ, ಜ್ಯೂಸ್ ಕೇಳಿದ. ಅದೆಲ್ಲ ಏನೂ ಬೇಡ, ಇಲ್ಲಿಯವರೆಗೂ ಕರೆದುಕೊಂಡು ಬಂದು ಇಷ್ಟು ಹೆಲ್ಪ್ ಮಾಡಿದ್ದೆ ಸಾಕು ಎಂದನು ನಗುತ್ತಾ. ಗೊತ್ತು ಗುರಿಯಿಲ್ಲದವರನ್ನು ಮನೆಗೆ ಕರೆದುಕೊಂಡು ಬಂದು ಇಷ್ಟು ಆತ್ಮೀಯತೆಯಿಂದ ಮಾತನಾಡಿಸಿ ಬ್ಯಾಂಡೇಜ್ ಮಾಡಿರುವುದೇ ಒಂದು ದೊಡ್ಡ ವಿಷಯ ಅಂದುಕೊಂಡಿದ್ದ. ಆಗ, ಏನು ಮನೆಯವರೆಗೂ ಬಂದು ಊಟ ಮಾಡದೆ ಹಾಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ನಿಮ್ಮ ಮುಖ ನೋಡಿದ್ರೇ ಗೊತ್ತಾಗುತ್ತಿದೆ ನೀವೆಷ್ಟು ಸುಸ್ತಾಗಿದ್ದೀರಾ ಅಂತ. ಸೊ ಊಟ ಮಾಡಿಕೊಂಡೇ ಹೋಗಬೇಕು ನೀವು. ಇರಿ, ಅಡುಗೆ ಆಗುವವರೆಗೂ ಜ್ಯೂಸ್ ಕುಡಿಯುವಿರಂತೆ ಎಂದು ಹೇಳಿ ಫ್ರಿಜ್ನಲ್ಲಿ ಇದ್ದ ಜ್ಯೂಸನ್ನು ಒಂದು ಗ್ಲಾಸ್ಗೆ ಸುರಿದು ಸಾಮ್ರಾಟ್ಗೆ ಕೊಟ್ಟು ತಾನು ಅಡುಗೆ ಮಾಡಲು ಹೋಗುತ್ತಾನೆ. ಜ್ಯೂಸ್ ಕುಡಿಯುತ್ತಲೇ ಅವನ ಜೊತೆ ಮಾತಿಗಿಳಿದ ಸಾಮ್ರಾಟ್, ಬ್ಯಾಚುಲರಾ ಬ್ರದರ್ ನೀವು? ಈ ಮನೆಯಲ್ಲಿ ನೀವು ಒಬ್ಬರೇ ಇರೋದಾ ಕೇಳಿದ ಅವನೇ ಅಡುಗೆ ಮಾಡುತ್ತಿರುವುದನ್ನು ನೋಡಿ. ಅದು ಪುಟ್ಟ ಮನೆಯಾಗಿದ್ದರಿಂದ ಹಾಲ್ನಲ್ಲಿ ಕುಳಿತು ಮಾತನಾಡುತ್ತಿರುವುದು ಅಡುಗೆ ಮನೆಯವರೆಗೂ ಆರಾಮಾಗಿ ಕೇಳಿಸುತ್ತಿತ್ತು. ಇಲ್ಲ ಬ್ರದರ್, ನನಗೆ ಮದುವೆ ಆಗಿದೆ. ನನ್ನ ಹೆಂಡತಿ ರೂಮಿನಲ್ಲಿ ಮಲಗಿದ್ದಾಳೆ. ಅವಳು ಎದ್ದ ಬಳಿಕ ನಿಮಗೆ ಪರಿಚಯ ಮಾಡಿಸಿಕೊಡುತ್ತೀನಿ ಎಂದು ನಗುತ್ತಾ ಹೇಳಿ ತನ್ನ ಕೈಯನ್ನು ಚುರುಕು ಮಾಡಿದ. ಹೆಂಡತಿಯನ್ನು ಆರಾಮಾಗಿ ಮಲಗಲು ಬಿಟ್ಟು ತಾನೇ ಅಡುಗೆ ಮಾಡುತ್ತಿರುವ ಸೂರ್ಯನ ನೋಡಿ ಉಬ್ಬೇರಿಸಿದ. ಹಿಂದೆಯೇ ಅಮ್ಮೋರ್ ಗಂಡ ಇರಬೇಕು ಎಂದು ಮನಸ್ಸಿನಲ್ಲೇ ಅಂದುಕೊಂಡು ನಕ್ಕಿದ್ದ. ಅಷ್ಟರಲ್ಲಿ ಚೇತನ್ ಕಾಲ್ ಬಂದಿದ್ದನ್ನು ನೋಡಿ ಎದ್ದು ಹೊರಗೆ ಹೋಗಿ ಅಲ್ಲಿ ನಡೆದ ವಿಷಯವನ್ನು ತಿಳಿಸಿ ತಾನು ಸ್ವಲ್ಪ ಹೊತ್ತು ಬಿಟ್ಟು ಬರುವುದಾಗಿ ತಿಳಿಸಿ ಮತ್ತೆ ಮನೆಯೊಳಗೆ ಬಂದಿದ್ದನು. ಅರ್ಧ ಗಂಟೆಯ ನಂತರ ಅನ್ನ, ಬೇಳೆ ಸಾರು, ರಸಂ ಹಾಗೂ ಹಪ್ಪಳ ಮಾಡಿ ಊಟಕ್ಕೆ ರೆಡಿ ಮಾಡಿದನು ಸೂರ್ಯ. ಬನ್ನಿ ಬ್ರದರ್, ಊಟ ಮಾಡಿ ಕೂಗಿದ ಕುಳಿತಿದ್ದ ಸಾಮ್ರಾಟ್ ನೋಡಿ. ನೀವು ಬನ್ನಿ, ಇಬ್ಬರೂ ಒಟ್ಟಿಗೆ ಊಟ ಮಾಡೋಣ. ಇಲ್ಲ, ನನ್ನ ಹೆಂಡತಿ ಊಟ ಮಾಡುವವರೆಗೂ ನನಗೆ ಊಟ ಮಾಡಿ ಅಭ್ಯಾಸ ಇಲ್ಲ. ಸೊ ನೀವು ಊಟ ಮಾಡಿ, ನಾನು ಅವಳನ್ನು ಕರೆದುಕೊಂಡು ಬರುತ್ತೀನಿ ಎಂದು ಸಾಮ್ರಾಟ್ಗೆ ಊಟ ಬಡಿಸಿಕೊಟ್ಟು ತನ್ನ ರೂಮಿನತ್ತ ಹೆಜ್ಜೆ ಹಾಕಿದನು. ಹೆಂಡತಿ ಅಡುಗೆ ಮಾಡಿ ಗಂಡನಿಗೋಸ್ಕರ ಕಾಯ್ಕೊಂಡು ಇರೋದನ್ನು ನೋಡಿದ್ದೀನಿ, ಆದರೆ ಇಲ್ಲಿ ಎಲ್ಲ ಉಲ್ಟಾ ಎಂದುಕೊಂಡನು ಸಾಮ್ರಾಟ್. ನಂತರ ಆಲ್ರೆಡಿ ಟೈಮ್ 3ನ್ನು ಸಮೀಪಿಸುತ್ತಿದ್ದರಿಂದ ಸಾಮ್ರಾಟ್ಗೆ ಬಹಳ ಹಸಿವಾಗಿತ್ತು. ಹಾಗಾಗಿ ಸೂರ್ಯ ಹಾಕಿಕೊಟ್ಟ ಊಟವನ್ನು ತಿನ್ನತೊಡಗಿದ.
ಸಿಂಪಲ್ಲಾಗಿ ಮಾಡಿದರೂ ತುಂಬ ರುಚಿಯಾಗಿ ಮಾಡಿದ್ದಾರೆ. ಅದಕ್ಕೆ ಇವರ ಹೆಂಡತಿ ಇವರ ಕೈನಲ್ಲೇ ಅಡಿಗೆ ಮಾಡಿಸುವುದು ಅನ್ಸುತ್ತೆ ಎಂದುಕೊಂಡನು. ಇತ್ತ ಕಡೆ ರೂಮ್ಗೆ ಬಂದ ಸೂರ್ಯ ಕಣ್ಣು ಬಿಟ್ಟಿರುವ ತನ್ನ ಹೆಂಡತಿಯನ್ನು ನೋಡಿ, ಗುಬ್ಬಿ ಈಗೆದ್ಯಾ ಎಂದು ಕೇಳುತ್ತಾ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟವನು ಬಳಿಕ, ಹೊಟ್ಟೆ ಹಸಿತಿದೆ ಅನ್ಸುತ್ತೆ ಅಲ್ವಾ? ಸಾರಿ ಕಣೋ ಬಂಗಾರಿ, ಇವತ್ತು ಕೆಲಸದಿಂದ ಬರೋದು ಸ್ವಲ್ಪ ತಡ ಆಯಿತು. ಜೊತೆಗೆ ಇವತ್ತು ಒಬ್ಬ ವ್ಯಕ್ತಿಯನ್ನು ಮೀಟ್ ಮಾಡಿದೆ ಎಂದು ಸಾಮ್ರಾಟ್ನನ್ನು ಮೀಟ್ ಮಾಡಿದ ಬಗ್ಗೆ ಹೇಳಿ, ಅವರು ಕೆಲಸಕ್ಕಾಗಿ ಅಲೆಯುವುದನ್ನು ನೋಡಿ ನನಗೆ ತುಂಬಾನೇ ಬೇಸರವಾಯಿತು. ಯಾಕಂದರೆ ಅವರ ಹಾಗೇನೆ ನಾನು ಸಹ ಯಾವ ಕೆಲಸ ಸಹ ಸಿಗದೆ ಅಲೆದಿದ್ದು ನೆನಪಾಗಿ ಪಾಪ ಅನಿಸಿತು. ಅದಕ್ಕೆ ಅವರನ್ನು ಮನೆಗೆ ಕರೆದುಕೊಂಡು ಬಂದಿದ್ದೀನಿ. ನಿನಗೂ ಪರಿಚಯ ಮಾಡಿಸಿಕೊಡುತ್ತೀನಿ ಎಂದು ಹೇಳಿ ಅವಳನ್ನು ಎತ್ತಿ ವೀಲ್ ಚೇರ್ ಮೇಲೆ ಕೂರಿಸಲು ಹೋದವನಿಗೆ ಅವಳ ಬಟ್ಟೆ ತೇವವಾಗಿರುವುದನ್ನು ನೋಡಿ ಸೀದಾ ಬಾತ್ರೂಮಿಗೆ ಎತ್ತುಕೊಂಡು ಹೊರಟು ಹೋದನು. ನಂತರ ಯಾವುದೇ ಮುಜುಗರ ಅಸಹ್ಯ ಪಡದೆ ತನ್ನ ಹೆಂಡತಿ ತೊಟ್ಟಿದ್ದ ನೈಟಿಯನ್ನು ತೆಗೆದು ಬೆಚ್ಚನೆಯ ನೀರಿನಲ್ಲಿ ಅವಳ ಮೈ ತೊಳೆದನು. ಅವನೇನೇ ಮಾಡಿದರೂ ಇವಳು ಉಸಿರಾಡೋ ಗೊಂಬೆಯಷ್ಟೇ. ಅವಳಿಗೆ ಸ್ನಾನ ಮಾಡಿಸಿ ಬೇರೆ ಬಟ್ಟೆಯನ್ನು ತೊಡಿಸಿದವನು ನಂತರ ಅವಳನ್ನು ಎತ್ತಿಕೊಂಡು ವೀಲ್ ಚೇರ್ ಮೇಲೆ ಕೂರಿಸಿ ರೂಮಿನಿಂದ ಹೊರಗೆ ಕರೆದುಕೊಂಡು ಬಂದನು. ಅವನು ಬರುವಷ್ಟರಲ್ಲಿ ಸಾಮ್ರಾಟ್ನ ಊಟ ಮುಗಿದು ಮನೆಯಲ್ಲಿ ನೇತು ಹಾಕಿದ್ದ ಗಂಡ ಹೆಂಡತಿಯ ಫೋಟೋಗಳನ್ನು ನೋಡುತ್ತಿದ್ದ. ಅವರಿಬ್ಬರ ಮದುವೆ ಫೋಟೋ, ಬರ್ಡೇಯನ್ನು ಆಚರಿಸಿಕೊಂಡು ಸಂಭ್ರಮ ಪಡುತ್ತಿರುವ ಫೋಟೋಗಳ ಜೊತೆಗೆ ಸೂರ್ಯ ತನಗಿಂತ 3 ವರ್ಷ ದೊಡ್ಡವನು ಎನ್ನುವುದು ಸಹ ಗೊತ್ತಾಗಿತ್ತು. ನಂತರ ತನ್ನ ಹೆಂಡತಿಯನ್ನು ವೀಲ್ ಚೇರಿನಲ್ಲಿ ಕೂರಿಸಿಕೊಂಡು ಬರುತ್ತಿದ್ದ ಸೂರ್ಯನನ್ನು ನೋಡಿ ದಂಗಾಗಿ ಹೋಗಿದ್ದ. ಮದುವೆ ಫೋಟೋಗಳಲ್ಲಿ ಹಾಗೂ ಸೂರ್ಯನ ಬರ್ಡೇ ಸೆಲೆಬ್ರೇಷನ್ನಲ್ಲೆಲ್ಲ ಜೊತೆಯಲ್ಲಿ ನಿಂತುಕೊಂಡು ನಗುನಗುತ್ತಾ ಫೋಟೋಗೆ ಪೋಸ್ ಕೊಡುತ್ತಿದ್ದ ಹುಡುಗಿ ಈಗ ವೀಲ್ ಚೇರಿನ ಮೇಲೆ ಸ್ವಲ್ಪವೂ ಚಲನೆ ಇಲ್ಲದಂತೆ ಕುಳಿತಿರುವುದನ್ನು ನೋಡಿ ಗೊಂದಲಗೊಂಡನು. ಇತ್ತ ಕಡೆ ಸಾಮ್ರಾಟ್ ತಾನು ಬರುವುದು ತಡ ಆಗುತ್ತದೆ ಎಂದು ಹೇಳಿದ್ದನ್ನು ಕೇಳಿ ಅವನಿಗೂ ಹೊಟ್ಟೆ ಹಸಿಯುತ್ತಿದ್ದರಿಂದ ಅಲ್ಲೇ ಪಕ್ಕದಲ್ಲಿ ಇದ್ದ ಒಂದು ರೆಸ್ಟೋರೆಂಟ್ ಕಡೆ ಕಾರು ತಿರುಗಿಸಿದನು ಚೇತನ್. ಅದು ಸ್ವಲ್ಪ ಚಿಕ್ಕ ರೆಸ್ಟೋರೆಂಟ್ ಆಗಿದ್ದರಿಂದ ಒಳಗೆ ಬಂದ ಚೇತನ್ಗೆ ಎಲ್ಲ ಚೇರ್ಗಳು ಸಹ ಪೂರ್ತಿಯಾಗಿರುವುದನ್ನು ನೋಡಿ ಎಲ್ಲಿಯಾದರೂ ಜಾಗ ಖಾಲಿ ಇದೆಯೇ ಎಂದು ಸುತ್ತಲೂ ಕಣ್ಣಾಡಿಸಿದವನಿಗೆ ಮೂಲೆಯಲ್ಲಿ ಒಂದೇ ಒಂದು ಚೇರ್ ಖಾಲಿ ಇರುವುದನ್ನು ನೋಡಿ ಅತ್ತ ಕಡೆ ನಡೆದಿದ್ದ. ಅಂದು ಚೇತನ್ ಬಂದ ರೆಸ್ಟೋರೆಂಟ್ನಲ್ಲೇ ಈಶಾ ಸಹ ಇದ್ದಳು. ಈಶಾ ಫೋನ್ ಕಾಲ್ ಹುಡುಗಿ. ಅವಳ ಪಕ್ಕ ಕುಳಿತಿದ್ದ ಈಶಾಳ ಫ್ರೆಂಡ್, ಅಲ್ಲ ಕಣೆ ಈಶು, ಅದು ಯಾವ ಸೀಮೆ ಲವ್ ನಿಂದು? ಮುಖ ನೋಡದೆ ಪ್ರೀತಿ ಮಾಡು ಅಂತ ಅವನಿಗೆ ಪ್ರತಿದಿನ ಕಾಲ್ ಮಾಡಿ ಕಾಟ ಕೊಡ್ತೀಯಲ್ಲ, ಈ ಕಾಲದಲ್ಲಿ ಅದೆಲ್ಲ ಸಾಧ್ಯನಾ? ಅದರ ಬದಲು ನೀನೇ ನೇರವಾಗಿ ಅವನಿಗೆ ಪ್ರಪೋಸ್ ಮಾಡಿದರೆ ಸಾಕು, ನಿನ್ನ ಬ್ಯೂಟಿ ನೋಡಿ ಮೊದಲ ಸಲಕ್ಕೆ ಫ್ಲಾಟ್ ಆಗಿಬಿಡುತ್ತಾನೆ. ಅಂಥದ್ರಲ್ಲಿ ಈಗ ಫೋನ್ ಮಾಡಿಕೊಂಡು ಲವ್ ಮಾಡು ಅಂತ ಹೇಳೋದೆಲ್ಲ ನನಗೇನೋ ಟೈಮ್ ವೇಸ್ಟ್ ಅನಿಸುತ್ತದಪ್ಪ ಎಂದು ಅವಳ ಒಪಿನಿಯನ್ ಹೇಳುತ್ತಿದ್ದಳು. ಈಶಾ ಚೇತನ್ಗೆ ಕಾಲ್ ಮಾಡುವುದು ಅವಳ ಫ್ರೆಂಡ್ ಆದ ಸಂಜನಾಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಅಷ್ಟರಲ್ಲಿ ಸಂಜನಾಳ ಬಾಯ್ ಫ್ರೆಂಡ್ ಕಾಲ್ ಮಾಡಿದ್ದರಿಂದ, ಓಕೆ ಕಣೆ, ನನ್ನ ಹುಡುಗ ಕಾಲ್ ಮಾಡ್ತಾ ಇದ್ದಾನೆ, ನಾನು ಹೋಗ್ತೀನಿ ಬಾಯ್ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದಳು. ಅದೇ ಸಮಯಕ್ಕೆ ಈಶಾ ಇರುವ ಮುಂದಿನ ಚೇರ್ ಖಾಲಿ ಇರುವುದನ್ನು ನೋಡಿ ಅಲ್ಲಿಗೆ ಬಂದು ಕುಳಿತುಕೊಂಡನು ಚೇತನ್. ಈ ಕಡೆ ಊಟ ಮಾಡುತ್ತಿದ್ದ ಈಶಾ ತನ್ನ ಎದುರು ಕುಳಿತುಕೊಂಡವರು ಯಾರು ಎಂದುಕೊಂಡು ಕತ್ತು ಎತ್ತು ನೋಡಿದವಳಿಗೆ ಚೇತನ್ ಕುಳಿತಿರುವುದನ್ನು ನೋಡಿ ತಿನ್ನುತ್ತಿದ್ದ ಅನ್ನ ಒಂದೇ ಬಾರಿಗೆ ನೆತ್ತಿಗತ್ತಿತ್ತು. ಅವಳು ಹಾಗೆ ಕೆಮ್ಮಿದ್ದರಿಂದ ಚೇತನ್ನ ಗಮನ ಸಹ ಅವಳ ಕಡೆ ಹರಿಯಿತು. ಒಮ್ಮೆ ಅವಳನ್ನು ನೋಡಿ ನಂತರ ಮೆನ್ಯು ಕಡೆ ಕಣ್ಣು ಹಾಯಿಸಿದ. ನೀರು ಕುಡಿದು ಸ್ವಲ್ಪ ಸಮಾಧಾನ ತಂದುಕೊಂಡ ಈಶಾ, ಇವರೇನು ಇಲ್ಲಿಗೆ ಬಂದು ಬಿಟ್ಟಿದ್ದಾರಲ್ಲ, ನಾನೇ ಇವರಿಗೆ ಪ್ರತಿದಿನ ಕಾಲ್ ಮಾಡಿ ತೊಂದರೆ ಕೊಡೋ ಹುಡುಗಿ ಅಂತ ಗೊತ್ತಾಗಿ ಹೋಯ್ತಾ ಎಂದು ತಲೆ ಬಗ್ಗಿಸಿ ಯೋಚಿಸುತ್ತಿದ್ದಳು. ದೂರದಿಂದ ಅವನನ್ನು ನೋಡಿದರೇ ಭಯಪಡುವವಳು ಇನ್ನು ಅವಳ ಎದುರು ಇಷ್ಟು ಹತ್ತಿರದಲ್ಲಿ ಕುಳಿತಿದ್ದವನನ್ನು ನೋಡಿ ಅವಳ ಹೃದಯ ಅವಳಿಗೆ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಂತರ ಸ್ವಲ್ಪೇ ಸ್ವಲ್ಪ ಕತ್ತನ್ನು ಮೇಲೆ ಮಾಡಿ ನೋಡಿದವಳಿಗೆ ಅವನು ತನ್ನನ್ನು ನೋಡದೆ ಮೆನು ಕಾರ್ಡನ್ನು ನೋಡುತ್ತಿರುವುದನ್ನು ನೋಡಿ ಗೊಂದಲಗೊಂಡಳು. ಇವರೇನು ತಮ್ಮ ಪಾಡಿಗೆ ತಾವಿದ್ದಾರಲ್ಲ, ಹಾಗಾದರೆ ನಾನೇ ಆ ಹುಡುಗಿ ಅಂತ ಗೊತ್ತಾಗಿಲ್ವಾ ಎಂದು ಯೋಚಿಸಿ ಸುತ್ತಲೂ ನೋಡಿದವಳಿಗೆ ಎಲ್ಲ ಚೇರ್ ಸಹ ಫುಲ್ ಆಗಿದ್ದರಿಂದ ಖಾಲಿ ಇದ್ದ ತನ್ನ ಎದುರಿನ ಚೇರ್ನಲ್ಲಿ ಕುಳಿತುಕೊಂಡಿರಬೇಕು ಎಂದುಕೊಂಡಳು. ಅವನನ್ನು ಕಂಡರೆ ಅಷ್ಟು ಭಯ ಇದ್ದರೂ ಸಹ ವಾರೆ ಕಣ್ಣಿನಲ್ಲಿ ಅವನನ್ನು ಕದ್ದು ನೋಡುವುದನ್ನು ಮಾತ್ರ ಮಿಸ್ ಮಾಡಿಕೊಳ್ಳಲಿಲ್ಲ ಹುಡುಗಿ. ಪ್ರೀತಿಸುತ್ತಿದ್ದ ಹುಡುಗನನ್ನು ಎಷ್ಟು ನೋಡಿದರೂ ಸಾಲದು ಎನ್ನುವಂತೆ ಅವನನ್ನೇ ನೋಡುತ್ತಿರಬೇಕಾದರೆ ಅಚಾನಕ್ಕಾಗಿ ಚೇತನ್ ಸಹ ಅವಳನ್ನು ನೋಡಿದ. ಇಬ್ಬರ ಕಣ್ಣೋಟ ಒಂದು ಕ್ಷಣ ಬೆರೆತವು. ಅವನ ದೃಷ್ಟಿ ಅವಳ ಮೇಲೆ ಬಿದ್ದ ಕೂಡಲೇ ತಡಬಡಾಯಿಸಿಕೊಂಡು ಮೇಲೆ ಎದ್ದು ಬಿಟ್ಟಳು ಈಶಾ. ಹಣೆ ಮೇಲೆ ಜಮೆಯಾಗಿದ್ದ ಬೆವರ ಹನಿಗಳನ್ನು ಕರ್ಚೀಫ್ ಇದ್ದರೂ ಸಹ ಕೈನಲ್ಲಿ ಒರೆಸಿಕೊಂಡವಳು ಕೂಡಲೇ ಊಟವನ್ನು ಸಹ ಮಾಡದೆ ತನ್ನ ಹ್ಯಾಂಡ್ ಬ್ಯಾಗ್ ಎತ್ತುಕೊಂಡು ಹೊರಗೆ ಹೋಗಲು ತಿರುಗಿದವಳನ್ನು ಹಲೋ ಎಕ್ಸ್ಕ್ಯೂಸ್ ಮೀ ಮಿಸ್ ಎನ್ನುವ ಚೇತನ್ನ ಧ್ವನಿ ತಡೆಯಿತು. ಅವನ ಕೂಗಿಗೆ ಅವನಿಗೆ ಬೆನ್ನು ಮಾಡಿ ನಿಂತಿದ್ದವಳ ಕೈಕಾಲು ಅದಾಗಲೇ ನಡುಗಲು ಶುರುವಾದವು. ನಿಧಾನವಾಗಿ ಕತ್ತು ಬಗ್ಗಿಸಿಯೇ ಅವನ ಕಡೆ ತಿರುಗಿದವಳಿಗೆ, ನಿಮ್ಮ ಫೋನ್ ಇಲ್ಲೇ ಮರೆತು ಹೋಗುತ್ತಿದ್ದೀರಾ, ತಗೊಳ್ಳಿ ಎಂದು ಟೇಬಲ್ ಮೇಲೆ ಅವಳು ಮರೆತಿದ್ದ ಫೋನನ್ನು ಅವಳ ಮುಂದೆ ಹಿಡಿದನು. ಅವನು ಫೋನ್ ಕೊಡಲು ಕರೆದಿದ್ದು ಎನ್ನುವುದು ಅರ್ಥವಾಗಿ ನಡುಗುವ ಕೈಗಳಿಂದಲೇ ಅವನ ಕಡೆ ಕೈ ಚಾಚಿದವಳಿಗೆ ಅಚಾನಕ್ಕಾಗಿ ಅವನ ಕೈ ಇವಳನ್ನು ಸ್ಪರ್ಶಿಸಿದ ಕೂಡಲೇ ಕೈ ಹಿಂದೆ ತೆಗೆದುಕೊಂಡು ಬಿಟ್ಟಳು. ಇನಿಯನ ಮೊದಲ ಸ್ಪರ್ಶಕ್ಕೆ ಹುಡುಗಿ ಕಂಪಿಸಿಬಿಟ್ಟಿದ್ದಳು. ಅವಳು ಹಾಗೆ ಗಾಬರಿಯಲ್ಲಿ ತನ್ನ ಕೈಯನ್ನು ಹಿಂದೆ ತೆಗೆದುಕೊಂಡಿದ್ದನ್ನು ನೋಡಿ, ವೈ, what happened ಕೇಳಿದನು ಅರ್ಥವಾಗದೆ. ನಂತರ ಏನೂ ಇಲ್ಲ ಎನ್ನುವಂತೆ ಜೋರಾಗಿ ತಲೆಯಾಡಿಸಿ ಅವನ ಕೈನಿಂದ ಫೋನ್ ಕಿತ್ತುಕೊಳ್ಳುವ ರೀತಿ ಬಿರುಸಾಗಿ ತನ್ನ ಫೋನ್ ತೆಗೆದುಕೊಂಡವಳು ಎರಡು ಹೆಜ್ಜೆ ಮುಂದೆ ಹೋದವಳಿಗೆ, ತಾನಿನ್ನೂ ಬಿಲ್ ಪೇ ಮಾಡಿಲ್ಲ ಎನ್ನುವುದು ನೆನಪಾಗಿ ತನ್ನ ಪರ್ಸಿನಲ್ಲಿ ಸಿಕ್ಕಷ್ಟು ಹಣವನ್ನು ಟೇಬಲ್ ಮೇಲೆ ಇಟ್ಟವಳು ಮತ್ತೆ ಹಿಂದೆ ತಿರುಗಿ ನೋಡದೆ ಹಾಗೆ ಓಡಿ ಹೋಗಿದ್ದಳು. ಅವಳು ಅಷ್ಟು ಗಾಬರಿಯಲ್ಲಿ ಇದ್ದುದನ್ನು ನೋಡಿದ ಚೇತನ್, ನಾನು ಬಂದಾಗ ಚೆನ್ನಾಗೇ ಇತ್ತಲ್ಲ ಈ ಹುಡುಗಿ, ಈಗ ಇದ್ದಕ್ಕಿದ್ದಾಗೆ ಯಾಕೆ ಹೀಗೆ ಓಡಿ ಹೋಗುತ್ತಿದೆ ಎಂದುಕೊಂಡು ಅವಳ ಊಟದ ಬಿಲ್ಲನ್ನು ತೆಗೆದುಕೊಂಡು ನೋಡಿದ. 300 ಆಗಿತ್ತು ಬಿಲ್. ಮತ್ತು ಅವಳ ಟೇಬಲ್ ಮೇಲೆ ಇಟ್ಟು ಹೋಗಿದ್ದ ಹಣವನ್ನೊಮ್ಮೆ ಎಣಿಸಿದವನಿಗೆ 800 ರೂಪಾಯಿ ಇರುವುದನ್ನು ನೋಡಿ, 500 ರೂಪಾಯಿ ಟಿಪ್ಸ್ ಕೊಟ್ಟು ಹೋಗಿದ್ದಾಳಲ್ಲ ಈ ಹುಡುಗಿ, ಗಾಬರಿಯಲ್ಲಿ ತಾನೆಷ್ಟು ದುಡ್ಡು ಕೊಡ್ತಾ ಇದ್ದೀನಿ ಅನ್ನೋದು ಸಹ ಗೊತ್ತಾಗಿಲ್ಲ ಇವಳಿಗೆ. ಒಳ್ಳೆ ಮೆಂಟಲ್ ಗಿರಾಕಿ ಇರಬೇಕು, ಇವತ್ತು ವೇಟರ್ ಬಲ್ಗಡೆ ಎದ್ದು ಬಂದಿದ್ದ ಅನ್ಸುತ್ತೆ, ಭರ್ಜರಿಯಾಗಿ ಟಿಪ್ಸ್ ಸಿಕ್ಕಿದೆ ಎಂದು ತನ್ನಲ್ಲೇ ಅಂದುಕೊಂಡು ಆ ದುಡ್ಡನ್ನು ಬಿಲ್ ಬುಕ್ಕಿನೊಳಗೆ ಇಟ್ಟು ತನಗೆ ಬೇಕಾಗಿದ್ದನ್ನು ಆರ್ಡರ್ ಮಾಡಿದನು.